ಅಯ್ಯೋ ಹೋಗತ್ತಾಗೆ, ಏನು ಹೊಸಿ ಕೆಲಸವಪ್ಪ, ಏನು ಬಕ್ಕಂಡೆ ಹೂ ಕುಯ್ಬೇಕು, ಕಡೆ ಎಲ್ಲ ಬಿದ್ದೋಯ್ತತೆಗೆ. ಅಯ್ಯೋ ಆಚೆಲೂ ಮಾಡ್ಬೇಕು ಒಳಗೂ ಮಾಡ್ಬೇಕು, ಸಾಕಾಗೋಯ್ತತೆಗೆ. ಈ ತೊಳಗಲ್ ನನ್ನ ಮಗ ಎತ್ತಾಗೋದ್ನಪ್ಪ, ಇನ್ನೂ ಬಂದಿದ್ದಾನೋ ಬಂದಿಲ್ವೋ ಗೊತ್ತಿಲ್ವಲ್ಲ. ಆಲೆ ಇಷ್ಟೊತ್ತಾಯ್ತು, ಯಾಕೋ ಆಯ್ತಲ್ಲ ಹೊಸಿ. ಏನು ಹೊಸಿ ಕೆಲಸ ಹೋಗತ್ತೆಗೆ, ಮನೆಯಲ್ಲೂ ಮಾಡಬೇಕು ಆಚೆಲೂ ಮಾಡಬೇಕು, ಏನು ಸಾಕು ಬೇಕಾಗೋಯ್ತದೆ. ಈ ನನ್ನ ಮಗ ಮನೇಲಿರೋ ನಾನು ಹೋಯ್ತೀನಿ ಅನ್ನಂಗಿಲ್ಲ. ತೂ ಎಂತನ್ ಕಟ್ಕೊಂಡಪ್ಪ ನಾನು, ಅವ್ನು ತಿಥಿ ಮಾಡ ಸಾಯಗಂಟು ಗೇದಿ ಗೇದಿ ಸಾಯ್ಬೇಕತ್ತಾಗೆ. ಹೋಗಿ ಹೋಗಿ ತಿರ್ಕೆ ನನ್ನ ಮಗನ ಮದ್ವೆ ಆದ್ನಲ್ಲ, ನನ್ನ ಎಕ್ಕ ತಕೊಂಡು ನಾನೇ ಮಾಡ್ಕೋಬೇಕತ್ತಾಗೆ. ಕಿತ್ತೋದ್ ನನ್ನ ಮಗ ಗೇದಿ ಗೇದಿ ಸಾಯ್ಬೇಕತ್ತಾಗೆ. ಯಾಳ್ ಮನೆಗೆ ಸೇರ್ಕೊಂಡು ಗೇದಿ ಗೇದಿ ಮನೆಗೆ ಹಾಕ್ಬೇಕು, ಆಕಾರ ಅಂತ ಬದುಕಂಗಿಲ್ಲ. ಎಲ್ರಂಗ್ ಉಟ್ಕೊಳ್ಳೋದು ತೊಟ್ಕೊಳ್ಳೋದು ಏನೂ ಇಲ್ಲ. ತೂ ಬರೀ ಉಣ್ಣಕ್ಕೆ ತಿನ್ನಕ್ಕೆ ನೇರ ಅಷ್ಟೇ. ಈ ತಿರ್ಕಿ ನನ್ನ ಮಗನ ಕಟ್ಕೊಂಡು ಆಕಾರಂತೆ ಬಾಳಂಗಿಲ್ಲ. ಎಲ್ರೂ ಎಷ್ಟು ಚೆನ್ನಾಗಿದ್ದಾರೋ, ನಮ್ಮ ಬಾಳ್ಗೆಷ್ಟು ಬೆಂಕಿ ಹಾಕ. ಇದು ಒಂದು ಬಾಳ ನಾಯಿ ಬಾಳು, ಬರೀ ಉಣ್ಣಕ್ಕೆ ತಿನ್ನಕ್ಕೆ ಗೇಯ್ಬೇಕು. ಎಲ್ರು ಹೆಂಗ್ ಸೋಕಿ ಮಾಡೋರು ಕಿವಿಗೆ ಮೂಗ್ಗೆ ಕಾಲ್ಗೆ ಕೈಗೆ ಅನ್ಬಿಟ್ಟು ನಾವಿವಿ ಬಿಕಾರಿಗಳಂಗೆ ಸಾಯಗಂಟು ಹಿಂಗೆ ಸಾಯ್ಬೇಕಂತ ತಕೋ. ನನ್ನ ಮಗನ ಕಟ್ಕೊಂಡು ಥೂ ಇವತ್ತು ಎಷ್ಟು ಬೇಜಾರಾಗೋಯ್ತು. ಒಂದು ಮದುವೆಗೆ ಹೋಗಂಗಿಲ್ಲ, ಒಂದು ಮುಂಜಿಗೆ ಹೋಗಂಗಿಲ್ಲ, ಯಾವ್ದಕ್ಕೂ ಹೋಗಂಗಿಲ್ಲ. ಕೈಗಿಲ್ಲ ಕಾಲ್ಗಿಲ್ಲ ಮೂಗಿಲ್ಲ ಕಿವಿಗಿಲ್ಲ, ಒಂದು ಅಚ್ಚುಕಟ್ಟಾಗಿ ಒಂದು ಸೀರೆನೂ ಇಲ್ಲ ನನ್ನ ಮಗನ ಕಟ್ಕೊಂಡು. ಥೂ ಯಾರಿಗೆ ಬೇಗ ಹೋಗತ್ತಾಗೆ, ಏನು ಮಾಡಿ ಸಾಯೋದು. ಉಫ್, ಒಂದು ಮದುವೆ ಐತಿ ಎಲ್ಲವಾ, ಆ ಸೀರೆ ಉಟ್ಕೊ ಬರ್ತೀನಿ, ಸರ ಹಾಕ ಬರ್ತೀನಿ, ವಾಳೆ ಹಾಕ ಬರ್ತೀನಿ ಅಂದರೆ ಹೊಟ್ಟೆ ಉರ್ದು ಬೆಂಕಿ ಆಗದ್ ನನಗೆ. ಎಲ್ಲ ಹಂಗೆ ಮಾತಾಡ್ಕೊತಿದ್ರೆ ನಾನೇನಂತ ನಾನೇ ಥೂ ನನಗೆ ಒಂದು ಕಣ್ಗ ನಾಚಿಕೆ ಆಗೋಯ್ತು. ಅಚ್ಚುಕಟ್ಟಾಗಿ ಒಂದು ಕಿವಿ ವಾಳೆ ಇಲ್ಲ ಬೇವರ್ಸಿ ನನ್ನ ಮಗ. ಗೌರಿ ಗೌರಿ, ಏನ್ ಲೇಕ? ಅಯ್ಯೋ ಬಾಯ್ಲಿ, ಗಂಡನ್ ನೋಡ್ ಬಾಯ್ಲಿ. ಯಾಕೆ ಅಲ್ಲಿ ರೋಡಲ್ಲಿ ಕುಡಿದ್ಬಿಟ್ಟ ಪಾಟಿ ಮ್ಯಾಕೆ ಹೇಳ್ದಂಗೆ ಬಿದ್ದವನೆ. ಬಾಯ್ಲಿ ಕರ್ಕೊಬ ಮನೆಗೆ, ಬರಕಾಯ್ತಲ್ಲ ಅವ್ನಿಗೆ. ಎಲ್ಲಿ ಅಲ್ಲ ಮನೆ ತಗೊಂಡ್ ಬಾ. ಥೂ ನನ್ನ ನಾಟ್ಗಳನ್ನೇ ಏನ್ ಬಂದಿರ್ದೇನ್ಗೆ ಓದ್ಕೋಗಂತದ್ದು. ಕುಡಿಬೇಕೆ ನಾನು ಕುಡಿಬೇಕು ಲೋಪರ್ ನನ್ನ ಮಗ, ಡೇಟಾಗ ನಿಗರ್ಸ್ಬಿಡ್ಬೇಕು. ನೋಡಿಲಿ ಹೇಳಕಾಯ್ತಲ್ಲ ಯಾಕೆ? ಕಿತ್ತೋ ನನ್ನ ಮಗನೇ, ಕಾಂತ್ರಿ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಮಕ್ಕಳು ರಕ್ತ ಹೇಳಮ್ಮ ಯಾಕೆ ಬಂದ ನನ್ನ ಗಂಟ್ಲಿಗೆ ಕಾಂತ್ರಿ ನನ್ನ ಮಗನೇ. ಏಯ್ ನಿಮ್ಮವ್ವ ಯಾಕಮ್ಮಿ ಬೋದಿ? ಥೂ ಥೂ ನಮ್ಮ ಅವ್ವನ್ ಸುದ್ದಿ ಯಾಕ್ಲ ಬಂದಿ? ರಾಟ್ ಕುಡಿಯ ಕೇಳಿಯ ತೊಡಗಲ್ ನನ್ನ ಮಗನೇ, ಹೆಣ ಒಯ್ಕಿಲ್ವಲ್ಲ ಬಿದ್ದ ನೋಡಿ ಹೆಂಗ್ ಬಿದ್ದವನೆ. ನೆಟ್ಟಿಗೆ ಬೆಂಕಿ ಹಾಕ ನಿನ್ ಜನ್ಮಕ್ಕೆ ಬೆಂಕಿ ಹಾಕಂದರು ಯಾರು ಹೋಗಿಕ್ಕಿಲ್ವ ಕ್ಯಾಕರ್ಸಿ? ಕರ್ಕೋಗತ್ತಾಗೆ ಮನೆಗೆ ಸಾಯ್ಲಿ ಬಾ, ಇಲ್ಲ ಬಿದ್ದೀವನು ಮನೆಗೆ ಬೇರೆ ಎತ್ಕೊಯ್ತಾರೆ. ಬೇವರ್ಸಿ ನನ್ನ ಮಗ ಈಗ ಕಲ್ತ್ಕೊಬಿಟ್ಟವನೆ. ಬೇರೆ ಮನೆ ಇರ್ತಿದ, ಇಸ್ಪಿಟಾಡ್ತಿದ, ಓ ಅದ್ ನಿಂತೈತಲ್ಲ ಈಗ ಕುಡಿಯೋದ್ ಕಲ್ತಾನೆ. ಬೇವರ್ಸಿ ನನ್ನ ಮಗನೇ, ಈ ಉದ್ದುಂದುದ್ದಕ್ಕೂ ಹೊಟ್ಟೆ ಉರ್ಸ್ಕೊಂಡೆ ಬಂದ್ಬಿಟ್ಟಲ್ಲ. ಎಲ್ಲ ಮ್ಯಾಕೆ? ಹಾ ಇನ್ನೇನ್ ಜ್ಞಾನ ಇಲ್ಲ, ಮನೆಗ್ ಮಾಡ್ಬೇಕು ಮಟ್ಬೇಕು ಏನು ಅಂತ ಅದಿಲ್ಲ. ಉಚ್ಚೆ ಕುಡಿತಾನ ಉಚ್ಚೆಯ ಬೇವರ್ಸಿ ನಾಯಿ. ಥೂ ಅಲ್ಕಟ್ ನನ್ ಮಗನೇ, ಇರಕ್ಕೆ ಸತ್ರ ನೆಮ್ಮದಿ ನಮ್ಗೆ. ಏ ನನಗ್ ಬರಕಾಯ್ಕಿಲ್ಲ ಅನ್ಕೊಂಡಿದ್ಯಾ? ಓಹ್ ನಾಟಕ ನೋಡ್ ನಾಟಕವ, ಚೆನ್ನಾಗಿ ಎದ್ ನಿಂತ್ಕೊತಾನೆ, ಬರೀ ನಾಟಕ. ಬೇವರ್ಸಿ ಇಚ್ಕೊಂಡ್ ನಡಿಲ್ಲ ಮನೆಗೆ, ಅದ್ಮೇಲೆ ಒಂದು ಅಂಗವಾಗಿ ಬಂದ್ ಬಿತ್ಕೋಬೇಕು ಮನೆ ಒಳಗೆ. ಊರೆಲ್ಲ ನೋಡ್ಲಿ ನಾನು ತೀರಾ ಅಂತ ಬಿತ್ಕೋತಾನೆ ಇಲ್ಲಿ. ನಿಮ್ಮ ಅವ್ವನ್ ಜಾಸ್ತಿ ಮಾತಾಡಿದ್ರೆ ಕತ್ತರ್ಸಾಕ್ಬಿಡ್ತೀನಿ. ಏನ್ಲ ಏನ್ಲ ಮಾಡಿ ಮುಟ್ಟು ನೋಡದ? ಓಹೋ ಎದುರ್ಸ್ಕೊಂಡ್ ಎದುರ್ಸ್ಕೊಂಡೆ ಬಂದ್ಬಿಟ್ಟ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನಾದ್ರೆ ನಾನು ಕೆಲ್ಸಕ್ಕೆ ಹೋಯ್ತೀನಿ. ನನ್ನ ಮಗನಿಗೆ ಹೆಂಡತಿ ಮಕ್ಳಿಗೆ ತಂದಕ ಯೋಗ್ಯತೆ ಇಲ್ಲ. ಪೌರುಷ ತೋರಿಸ್ತಾನ ಪೌರುಷವ. ನಿನ್ ಮಕ್ ನನ್ನ ಆಟಯ್ಯ ಎಲ್ಲ ಕಿತ್ತೋದ್ ನನ್ನ ಮಗನೇ, ಉದ್ಧಾರ ಆದಿರ ನೀವು. ಜಾಸ್ತಿ ಮಾತಾಡಿದ್ರೆ ಇಲ್ಲೇ ತುಣಿದು ಊತಾಕ್ಬಿಡ್ತೀನಿ. ಊತಾಕ್ತಿದಿ ಆಯ್ ನನ್ನ ಮಗನೇ, ಇನ್ಯಾವ ಜ್ಞಾನನೂ ಇಲ್ಲ. ಇದೇ ಮಕ್ಳು ಚೆನ್ನಾಗಿ ನೋಡ್ಕೋಬೇಕು, ನಾಕರಂತೆ ನಾವು ಬದುಕ್ಬೇಕು. ಇದಿಲ್ಲ ಜ್ಞಾನ. ತುಂಬಾ ಕುಡ್ಕತಿರ್ತಾನೆ ಏನಂತ ಬಯ್ಯನ್ ನಾನುವೇ ನಲ್ಲಿ ನೆಮ್ಮದಿಯಾಗಿರಂಗಿಲ್ಲ. ಅಂಬ್ಲಿ ಗಂಜಿಯ ಕುಡ್ಕೊಂಡ್ ಸಾಯ್ತೀವಿ ನಾವು. ಕೆಲ್ಸಕ್ಕೆ ಹೋಗಿ ಈ ನನ್ನ ಮಗ ಬಂದಿರೋದ್ ನೋಡು. ಅಲ್ಕಟ್ ನನ್ ಮಗನೇ, ಅಲ್ಕ ನನ್ ಮಗನೇ, ಬಾ ನಿನಗೆ ಮಾಡ್ತೀನಿ. ಕುಡ್ತಲ್ ವಿಸಾಕ್ ನಿಗಿರ್ತೀನಿ ನಿನ್ನ ಬೇವರ್ಸಿ ನಾಯಿ. ಥೂ ನಿನ್ನ ಹೆಣ ಹೋಗ. ಏಯ್.
ನನಗೆ ಬೋದಿಯಾ? ನನಗೆ ಟೆನ್ಷನ್ ಜಾಸ್ತಿ ಆದ್ರೆ ಕುಡಿಯೋದು. ಯಾತಕ್ಲ ಯಾತಕ್ಲ ಟೆನ್ಷನ್ ನಿನ್ಗೆ? ಓ, ಏನು ಮನೇಲಿ 10 ಜನ ಅವರೆಲ್ಲ, ಎಲ್ರಿಗೂ ತಂದಾಕ್ಬೇಕು ಇವನು. ಟೆನ್ಷನ್ ಅಂತ ಟೆನ್ಷನ್, ನಿನ್ ಮಕ್ ಬೆಂಕಿ ಹಾಕ. ಸುಮ್ನೂರ್ ಗೌರಿ ಅತ್ತಗೆ ಕರ್ಕೋಗ್ ಮನೆಗೆ. ಏನ್ ಕುಡ್ದಿಯ ಪಾಟಿ ಅಣ್ಣಾಗದೆ? ಕುಡಿದಾನೆ ಇನ್ನೇನ್ ಮಾಡೋಣ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಬೊಗಳ್ತಾನೆ. ಕುಡಿಯಕ್ ಮಾತ್ರ ದುಡ್ಡು ಬಂದ್ಬಿಡ್ತದೆ. ಆಕಾಶದಿಂದ ಉದುರ್ತದೆ ಅವ್ನಿಗೆ ದುಡ್ಡು. ತೂ, ಏನಾರೇ ಹೋಗಿ ನಾನ್ ತಾನೇ ಉಗ್ದಿ ಉಗ್ದಿ ನನ್ನ ಬಾಯಿನ ಓದ್ಕೊಳದೆ. ನನ್ನ ಬಗ್ಗೆ ನನಗೆ ಆಸೆ ಆಯ್ತದೆ ಅವ್ನಿಗೆ ಉಗ್ದಿ ಉಗ್ದಿ. ಏಯ್, ಬಾರಿಸ್ತೀನಿ. ಏನ್ಲಾ ಏನ್ಲಾ ಬಾರ್ಸಿ? ಏ ವಸಿ ನನ್ನ ಮಗನೇ, ಥೂ, ನಿನ್ನ ಎತ್ತಿಗೆ ಬೆಂಕಿ ಹಾಕ. ತರೋನಲ್ಲ ಬರೋನಲ್ಲ, ಮಾತಾಡಕ್ ಸರಿಯಾಗನೆ ಮಾತಾಡಕ್ಕೆ. ಎಲ್ರು ಗಂಡ್ಸ್ ನಿನ್ನಂಗೆ ಇದಾರೆ ಊರೊಳಗೆ, ನೋಡ್ ಕಲ್ತ್ಕೋ. ಹಂಗೆ ಹೆಂಡ್ತಿ ಮಕ್ಳಿಗೆ ತಂದು ಹಾಕೊಂಡು ಕಟ್ಟಾಗ ಮನೇಲಿ ಸಂಸಾರ ಮಾಡ್ಕೊಂಡು ಹೋಗ್ತಿದಾರು ಅಂತ. ಎಲ್ಲ ರೋಗಂಗಿಲ್ಲ ಬರಂಗಿಲ್ಲ ನಾವು. ಸೀರೆ ತಕೊಡಕ್ ಹಾಕೊಂಡು ನೀ ಎತ್ತಿಗೆ. ಮದ್ವೆಯಾಗ ಎಷ್ಟು ವರ್ಷ ಆಯ್ತು, ಒಂದು ಕಾಲ್ಕೊಂಡ್ ಚಾಪ್ಲಿ ತಕೊಟ್ಟಿದ್ದಲ್ಲ ನೀನು ಯೋಗ್ಯತೆಗೆ. ಬೇವರ್ಸಿ ನನ್ನ ಮಗನೇ, ಥೂ. ಏಯ್, ಬೇಕಾ ಏಟು ನಿಮ್ಮ ಅವ್ವನ್ ನಿನ್ನ? ನಿಂದ ಬೇವರ್ಸಿ ಹುಡ್ಕ ಬಂದಿರೋದಲ್ದಾನೆ ಬಾಯಿಗೆ ಬಂದಂಗೆ ಬೊಗ್ಲಿಯಾ? ಏಯ್, ನನಗೆ ಹೊಡ್ದಿಯಾ? ಹೊಡೆಯದ ಒಂದೇ ರೇಟಿಗೆ ನಿಗರ್ಸ್ಬಿಡ್ತೀನಿ. ಅಯ್ಯಪ್ಪ, ನನಗೆ ಒದ್ದಿಲ್ಲ. ಅಯ್ಯೋ, ಇದೆ ಕಣ ಬಿಡೋದಾಗಿದೆ. ಏನ್ ಹಿಂಗ್ ಹೊಡೆದಾಡಿದ್ರು ರೋಡಲ್ಲಿ? ಗೌರಿ, ನಿಂಗೂ ಬುದ್ಧಿ ಇಲ್ವಾ? ಬಿಡು. ಎಲ್ಲೋಪ ನನ್ನ ಮಗನೇ, ನನಗೆ ಒದ್ದಿಯಾ? ಕಾಲ್ನ ನುಂಚು ಬಿಡ್ತೀನಿ ನಿಂದ. ಬುಡಮಿ ಬುಡಮಿ, ನನ್ನ ಕಾಲ ಬುಡಮಿ ಅಂತೆ. ಇದೇ ಕಾಲ ಅಲ್ವಾ ನಂಗೆ ಒದ್ದಿದ್ದು? ಅಲ್ಲಿ ಕಟ್ಮುದೇವಿ, ನನಗೆ ಒದ್ದಿಯಾ? ಸಾಯಿ. ಅಯ್ಯೋ, ಯಾಕೆ ಗೌರಿ ಅಂದ್ವ ನೀನು ಗಂಡಸು ಕುಟೆ ನಿಂತ್ಕತಿಯಲ್ಲ? ಅವ್ನು ಕುಡ್ದವನೇ, ನೀನು ಕುಡ್ದಿದ್ಯಾ? ಮತ್ ನೋಡಲಿ ಹಂಗ್ ಒದೆಕ್ ಬತ್ತ ನನ್ಗೆ. ಮನೆ ಕರ್ಕೊ ಹೋಗ್ ಬಂದ್ರೆ ನೀನ್ ಬೇರೆ ಪಾಟಿ ಕುಡ್ದವನೇ, ಹಂಗ್ ಒದ್ದಿ ಬೀಳ್ಸಿದ್ಯಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಸಾಯ್ಲಾಕು. ಅವನಿದ್ದೇನ್ ಮಾಡಕ್ಕೆ? ತೆಗೆದ್ಕೊಳ್ಳಂತೆ. ಅವನಿದ್ರು ಒಂದೇ ಇಲ್ದರು ಒಂದೇ. ನಡಿ ನಡಿ. ಏನ್ ಹಿಂಗೆ ಕುಡಿದಿ ನನ್ನ ತದುಕ್ತೀನಿ ಅವನಿಗೆ. ಉಂಕ ನಡಿ ನಡಿ. ಪಾಟಿ ಕುಡ್ದಾನೆ ಮನೆ ಕರ್ಕೊಂಡೋಗಿ ಮನಸ್ತೆ ಬಿಟ್ಬಿಟ್ಟು ಅವನ ಜೊತೆ ನಿಂತ್ಕೊಂಡು ನಿಂಗೆ ಆಡ್ತಾ ಇದೆಯಲ್ಲ, ಎಲ್ಲ ನೋಡ್ಕೊಂಡು ನೆಗಿತಾವ್ ನೋಡಲಿ. ನೆಗಿಲಾಕು ನಾಡಕ್ಕೆ ನೆಗಿತಾರೆ, ಇನ್ಯಾಕ್ ನೆಗ್ದರು? ಏನ್ ಮಾನ ಮರ್ಯಾದೆ ಇದೆ ಇವ್ನಿಗೆ? ಹಾ, ಕಟ್ಕಂತವಿಂದ ಇದೆ ಕೋಳಿ ಒಂದು. ಒಂದೇ ಸಾರಿ ಒಂದೇ ಸಾರಿ ನೆಮ್ಮದಿ ಕೊಡ್ನಿಲ್ಲ. ಥೂ, ಆಡಕ್ಕೆ ಏನ್ ಕೆಲಸ ಇಲ್ಲ ಅವನಿಗೆ. ಕೆಲ್ಸಕ್ಕೆ ಹೋಯ್ತಾನೆ ಡೈಲಿ 1 ರೂಪಾಯಿ 1 ರೂಪಾಯಿನಾರು ತೋರ್ಸಕ್ಕಿಲ್ಲ. ಅವ್ನು ಗಂಟ್ಲಿಗೆ ಉಯ್ಕತಾನೆ, ಗಂಟ್ಲು ಗುರ ರಕ್ತಯ್ಯ. ಕಟ್ ನನ್ನ ಮಗನೇ, ನ್ಯಾಣ ಇಲ್ಲೇ ಹೋಗ್ಲಿ ತಕೋ. ಅಷ್ಟು ಹೊಟ್ಟೆ ಉರಿಸ್ತಿದಿ. ಈಗ ಬೊಗಳ್ದ, ನಿನ್ನೆ ಮೊನ್ನೆ ಬೊಗಳ್ದ ನಾನು ಕುಡಿಕಿಲ್ಲ ಬಿಟ್ಟುನಿ ಅಂತ. ಆಣೆ ಬೇರೆ ಮಾಡ್ದ, ಆಣೆ ಅಂತ ತಲೆ ಮೇಲೆ ಕೈ ಇಟ್ಬಿಟ್ಟು. ನಿನ್ ಜನ್ಮ ಹಾಳಾಗ. ತಲೆ ಮೇಲೆ ಸತ್ಯ ಬೇರೆ ಮಾಡ್ತಾನೆ, ನಿನ್ ಮಕ್ ಸತ್ಯ ಬೇರೆ ಕೇಡು. ಬಿದ್ದ ನೋಡಿ ಸತ್ತದ ನಂಗೆ. ಅಯ್ಯೋ, ಏನಾಯ್ತೋ ಏನಪ್ಪ. ನಾಟಕ ನಾಟಕ ಬಾ. ಇವ್ನ ನಾಟಕ ನಾನು ಕಟ್ಕೋತಾ ಇಂದ ನೋಡ್ತಾವನಿಕಂತೆ. ಅವೆಣ್ಣು ಇಲ್ಲ ಓದಕ್ ಹೋಗದೆ. ಆ ಮಗಿಗೆ ಏನ್ ಮಾಡ್ಬೇಕು, ಹೆಂಡತಿ ಮಕ್ಳಿಗೆ ಏನ್ ಮಾಡ್ಬೇಕು, ಅದಿಲ್ಲ ಜ್ಞಾನ. ಇವಕ್ಕೆಲ್ಲ ಯಾಕೋ ಹೆಂಡತಿ ಮಕ್ಳು. ಇವ್ ನೋಡಕ ಏನಾಯ್ತು, ತುಂಬಿದೋಗದೆ. ಏಯ್ ಬಾ, ಹತ್ರ ಸಾಯ್ತಾನಂತೆ. ಹ್ಞೂ, ಇದೆಲ್ಲ ನಾಟಕಕ್ಕಂತೆ. ಆಯ್ತು ನಡಿ ಗೌರಿ. <laughs> ಒಳ್ಳೆ ಫೈಟು. ಕರೆಂಟ್ ಇಲ್ಲ ಟಿವಿ ನೋಡಕ್ಕೆ. ಒಳ್ಳೆ ಸೋನೆ ನಡೀತಾದೆ. ಏ ಗಿರ್ಜಿ, ಅಲ್ ಬಾಲ್ ಜಗಳ ನೋಡ್ಬಾ. ರೋಡ್ ರೋಡಲ್ಲೇ ಕಚ್ಚಾಡ್ತಾವ್ರೆ. ಬಾ ಬಾ ಬೇಗ, ಒಳ್ಳೆ ಸೀನು ಮಿಸ್ ಮಾಡ್ಕೋಬೇಡ, ಬಾರ್ಲೇ. <laughs> ಗೌರಿ ಬೈರನ ಜಗಳಾಡ್ತಾರ ಬಾ. ಓ, ಇವಳು ಬೇರೆ ಹೋಗಿದ್ದಾಳ ಮನ್ಗಿತಿ ಒದ್ದಕ್ಕೆ ಬಿಡ್ಸಕ್ಕೆ. ಅವಳಿಗೊಂದ್ ನಾಲ್ಕು ಬಿಡ್ಬೇಕಲ್ಲ. ಇವ್ ನಡಿ ಆಳ್ಗರ ಇದು ಯಾಕೆ ಹಿಂಗ್ ಆಡಿರಿ? ನಡಿಯತ್ತಾಗ ಬಿದ್ಕೊಳ್ಳಂತ ಎಚ್ಚರದಾಗ ಬರ್ತಾನೆ. ನೀನು ಮನೆ ಕರ್ಕೋಗ್ ಬಂದ್ರೆ ಅವ್ನಿಗೆ ಹೊಡೆದ್ ಮನಸ್ಸಿದೆಯಲ್ಲ ಹಿಂಗೆ. ಏಯ್, ಹ್ಞೂ, ಒಳ್ಳೆ ಸೀನು. ನನಗೆ ಹೊಡೆದಿಯಮ್ಮಿ? ನನ್ನ ಹೊಡೆದ್ ಮನಸ್ಸಿಯ ಜ್ಞಾನ ಇಲ್ದಂಗೆ. ಬಲ ಇನ್ನೊಂದು ಹಾಕ್ಬಿಡ್ತೀನಿ ನಿನಗೆ. ಮವು ನಿನ್ನ ಅವಳ ರಕ್ತ ಚೆನ್ನಾಗಿ ಕುಡಿತಿದಿ. ಅವ್ವ ಅವ್ವ ಅನ್ಕೊಂಡು ನಿನ್ನ ಎತ್ತಿಗೆ ಬೆಂಕಿ ಹಾಕ. ನನಗೆ ಒದ್ದ ನಡಿಯತ್ತೆಗೆ. ನಿನ್ನನ್ನು ಬಿಡಕ್ಕಿಲ್ಲ ಇವತ್ತು. <laughs> ಒಂದ್ ಪಂಚನೆ ಬಿದ್ದೈತದೆ. <laughs> ಏಯ್, ಇವ್ ಸುಮ್ನಿರಣ ತೆಗೆ.
ಅಕ್ಕು ಸೂಪರ್ ಒದ್ದಾಳಿಗೆ ಎಂಟಿ ಗೊಡೆಕ್ ಹೋಗಿ ಸವಿತೆ ಒದ್ದ ನೋಡಲಿ. ಮುದ್ದೆ ಕೊದಳ ಮುದ್ದೆಗೆ ಬುಡ್ಸಕ್ಕೆ ಅಕ್ಕು ಸರಿಯಾಗಿ ಒದ್ದಕತೆ. ಅಯ್ಯಪ್ಪ, ನನಗೆ ಒದ್ನಲ್ಲಪ್ಪ. ಆಳ್ಗರೇರ ಹೋಗತ್ತೆಗೆ. ಇದೇನ್ ಹಿಂಗ್ ಆಡಿರಿ ನೀವು? ಅಯ್ಯಪ್ಪ, ಹೊಟ್ಟೆಗೆ ಒದ್ನಲ್ಲಪ್ಪ. ಅಯ್ಯೋ, ಏನಾದ್ ಸವಿತಾ? ಅಯ್ಯೋ, ಆಳ್ಗರೇರ ಹೋಗತ್ತೆಗೆ. ನಿಮ್ಮಿಬ್ರು ಜಗಳ ಬಿಡ್ಸಕ್ ಹೋಗಿ ನನಗೆ ಒದ್ನಲ್ಲ ನಿನ್ ಗಂಡ. ಓ, ನೀನ ಕಾಕ ಮಧ್ಯಕ್ಕೆ ಬಂದೆ? ಥೂ, ನಿನ್ ಕಾಲ್ ಸೇದ. ಇನ್ನೇ ನಿಂಗೆ ಹೋಗಿದ್ದಾವ ನಿನ್ಗೆ? ಯಾರಿದ್ದರು ಯಾರು ಕೊಡಿತಾನೆ ಯಾರು ಹೊಡಿತಾನೆ ಅಂತ ಅಷ್ಟು ಜ್ಞಾನ ಬೇಡವಾ? ನಿನ್ ಕಾಲ್ ಸೇದಾಗ ಥೂ, ಏನ್ ಅಷ್ಟು ಜೋರಾಗಿ ಒದ್ನಲ್ಲ? ಥೂ, ಬೇವರ್ಸಿ ನಾಯಿ. ನೀನೇ ಕಾಕ ಮಧ್ಯಕ್ಕೆ ಬರಕ್ ಹೋದೆ ನೋಡು ಮತ್ತೀಗ <laughs> ನಿನಗೆ ಬೀಳ್ತಲ್ಲ. ಬಿಡ್ಬೇಕು ಬಿಡ್ಬೇಕು, ಇನ್ನೊಂದು ನಾಲ್ಕು ಹಾಕ್ಲ ಅವ್ಗೆ. ಯಾರೇ ಜಗಳ ಆಡ್ತಿರ್ಲಿ ಓಡೋಗ್ಬಿಡ್ತಾಳೆ. ಏನ ಮನೇಲಿ ಜಗಳನೇ ಆಡಕ್ಕಿಲ್ಲ ಅಂತ. ಇಲ್ಲೇ ಜಗಳ ಅಷ್ಟೇ, ಏನು ದೊಡ್ಡ ಮನ್ಸಿ ಹಂಗೆ ಬಿಡ್ಸಕ್ ಓಡ್ತಾಳೆ. <laughs> ಸರಿಯಾಗಾಯ್ತು ಬಿಡು, ಇನ್ನೊಂದ್ಸತಿ ಯಾವ ಜಗಳಕ್ಕೂ ಹೋಯ್ಕಿಲ್ಲ ಅವಳು. ಹಂಗೆ ಆಗ್ಬೇಕು, ಸರಿಯಾಗಿ ಓದಿದಿ. ಅಯ್ಯಪ್ಪ, ಅದ್ ಹೆಂಗ್ ಓದ್ನಪ್ಪ ಇವ್ನ ಕಾಲ್ ಸೇದ, ಸೊಂಟನೇ ನೋಯ್ತದಲ್ಲ, ಹೇಳಕ್ಕೆ ಆಯ್ತಲ್ಲ. ಹಾಳ್ಗರ ಹೋಗ್ರಿ, ಹೆಂಗಾರು ಕಚ್ಚಡ್ಕ ಸಾರಿ ಮುಂಡೆತವ. ನಿಮ್ ಜಗಳ ಬಿಡ್ಸಕ್ ಹೋಗಿ ನಾನು ಏಟ್ ತಿನ್ನಲ್ಲ. ಅಯ್ಯಪ್ಪ, ಇದು ಯಾವಣೆ ಬರ ಅಂದರು. ಏ ಗಿರ್ಜಿ, ಅಯ್ಯ ಹೋಗು, ಒಳ್ಳೆ ಸೀನ್ ಮಿಸ್ ಮಾಡ್ಕೊಂಡಕಂತೆ ನೀನು. ನೋಡ್ಲಾ ನೋಡು, ಅವಳಿಗೆ ಹೆಂಗ್ ಓದ್ದೆ ಅಂತ. ದೇವರ್ಸಿ ನನ್ನ ಮಗ್ನೆ ಅಂತೆ. ಯಾಕೆ ಮಧ್ಯಕ್ಕೆ ಬಂದ್ಲವಳು? ಆ, ಯಾಕೆ ಬಂದ್ಲು ಅಂತ ನಿನ್ ಹೊಡೆಕ್ ಹೋಗಿ ಅವಳಿಗೆ ಬೀಳ್ತು. ಥು. ಬಿಚ್ಚಾಯಿಲ್ಲೇ ಮನೆಯೊಳಗೆ ಕೂಡ್ಬಿಟ್ಟನ ನಿನ್ನ. ಅಯ್ಯೋ ಬಡ್ಡಿ, ನನಗೆ ಹೊಡೆದಿಯ ಗಂಡನ್ಗೆಯ? ನಿನ್ ಮೇಲೆ ಕೇಸ್ ಹಾಕ್ಬೇಕು, ಕೇಸ್ ಹಾಕ್ತೀನಿ. ನೀನ್ ಬೇಡ, ನೀನು ಡೈವರ್ಸ್ ಕೊಡು, ಡೈವರ್ಸ. ಇನ್ನೊಂತ ಮುಂಡೆ ಬೇಡ ನನಗೆ, ನಾನು ಇನ್ನೊಂದು ಮದುವೆ ಆಯ್ತೀನಿ. ನನ್ನ ಹೊಡೆದ್ ಮನುಷ್ಯ ಕಟ್ಕೊಂಡು ಗಂಡನ್ನೇ. ಹಲೋ ಹೊಲ ನಾಯಿ, ಮದ್ವೆ ಅಂತೆ ಮದ್ವೆ, ಇಲ್ಲೇ ಸಾಯಿ ನೀನು. ಅಯ್ಯೋ ಗೌರಿ, ಹಂಗೊದ್ದು ಗಂಡನ್ಗೆ ಕಾಲೆತ್ಕ ಬಿದ್ದ ನಾನು. ಹಟ್ಟಿ ಬಾಕ್ಲಿಗೆ ಬಂದ್ಗಿಂದಿ ನಿನ್ಗೆ ಮಾಡ್ತೀನಿ ಮಾರಿ ಹಬ್ಬವ. ಅಪ್ಲಿ ಹಿಡ್ಕಕ್ಕಾಯ್ತೀನಿ ನಿನಗೆ. ಬಂದ್ಗಿಂದಿ ಇಲ್ಲೇ ಬಿದ್ದು ಸಾಯಿ ನೀನು. ದೇವರ್ಸಿ ನಿನ್ನ, ನಿನ್ ನೆಮ್ಮದಿ ಕೊಡಕ್ಕಿಲ್ವಲ್ಲ? ಅಯ್ಯೋ ಛೇ, ಮುಗ್ದೆ ಹೋಯ್ತಲ್ಲ ಇಷ್ಟೇಯಾ? ಅವಳನ್ನ ಅವಳು ಇಣಕ್ ನೋಡ್ತಾರವಳು. ನೋಡ್ಬಿಟ್ಲಾ? ನಡಿ ನಡಿ, ತಗೊಡ್ತೀನಿ ಮುಂಡರ್ಗೆ. ಓ, ಯಾರ ಮನೆ ಜಗಳ ಆಡಕ್ಕಿಲ್ವೇನೋ? ಬಗ್ ನೋಡಕ್ ಬಂದವ್ರೆ ಬಗ್ಗಿ. ಬಾರಿ ಸತ್ವಂತರು, ಇವ್ರ ಮನೆ ಜಗಳ ಆಡಕ್ಕಿಲ್ಲ, ನಾ ಇಣಕ್ ನೋಡಕ್ ಬಂದವ್ರೆ. ಬರಲ್ಲ ಹೊಡಿತೀನಿ ಮುಂಡೇರ ನಿಮ್ಗೆ. ಮುಚ್ಕೊಂಡಿರ್ಬೇಕು. ಶೂಟಿಂಗ್ ಮಾಡ್ತಾ ಇದಾವೇನೋ ನಾವಿಲ್ಲಿ ಇಣಕ್ ಇಣಕ್ ನೋಡಕ್ಕೆ. ಅದೇ ಆಮೇಲೆ ನಿಮ್ಗೂ ಗ್ರಾಚಾರ ಬಿಡ್ಸಕಂಟ. ಅಯ್ಯೋ, ನೋಡ್ಬಿಟ್ಲಾ? ಕತ್ತೆ ಮುಂಡೇರ ನಿಮ್ನ. ಕೇಸ್ ಹಾಕ್ತೀನಿ, ಕೇಸ್ ಹಾಕ್ತೀನಿ ಬಡ್ಡಿ ಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.